ನಾನು Dr Deepu Changappa, consultant pulmonologist. ಇವತ್ತು ನಾನು ಡ್ರ್ಯಾಗನ್ ಫ್ರೂಟ್ ಬಗ್ಗೆ ಒಂದು ಇನ್ಫಾರ್ಮೇಷನ್ ಕೊಡ್ತೀನಿ. ಇದನ್ನ ನಾನು ವೀಡಿಯೋ ವ್ಲಾಗ್ ಅಂತ ಹೇಳ್ಬೋದು. ಯಾಕಂತ ಹೇಳಿದ್ರೆ ನಾವು ಮಾರ್ಕೆಟಲ್ಲಿ ಏನು ಡ್ರ್ಯಾಗನ್ ಫ್ರೂಟ್ಸ್ ತಗೊಳ್ತೀವಿ, ಅದಕ್ಕೆ ಸಾಕಷ್ಟು ಕೆಮಿಕಲ್ಸ್ ಹಾಕಿರ್ತಾರೆ, ಅಡಲ್ಟ್ರೇಷನ್ ಆಗುವ ಪ್ರಾಬ್ಲಮ್ಸ್ ಇರುತ್ತೆ, ಕಲರ್ಸ್ ಇಂಜೆಕ್ಟ್ ಮಾಡಿರ್ತಾರೆ ಅಂತ ಡೌಟ್ ಇರುತ್ತೆ. ಅದೇ ನಾವು ಮನೇಲಿ ಬೆಳ್ಕೊಂಡ್ರೆ ಇಂಥ ಡ್ರ್ಯಾಗನ್ ಫ್ರೂಟ್ಸ್ನ ಆರಾಮಾಗಿ ವರ್ಷಕ್ಕೊಂದು 20 ಕಾಯಿಗಳನ್ನ ನಾವು ಈ ಗಿಡದಲ್ಲಿ ಪಡ್ಕೊಬೋದು. ಸೊ ನಾವಿದನ್ನ ಹಾಕಿ ಆಲ್ಮೋಸ್ಟ್ 1.5 ಇಯರ್ಸ್ ಆಗಿದೆ. ಅದಾದಮೇಲೆ ಈಗ ಫ್ರೂಟಿಂಗ್ ಸ್ಟಾರ್ಟ್ ಆಗಿದೆ. ಬನ್ನಿ ಗಿಡ ನೋಡಿ. ಸೊ ನೋಡಿ, ಇದೇ ನಾವು ನಟ್ಟಿರೋ ಡ್ರ್ಯಾಗನ್ ಫ್ರೂಟ್ ಗಿಡ. ಸೊ ಇದು ನಾವು ನಟ್ಟಿರುವಂಥ ಮೇನ್ ಸ್ಟೆಮ್. ಇದರಿಂದ ಕೊಂಬೆಗಳು ಬಂದಿದೆ. ಅದನ್ನ ನಾವು ಟೆರೇಸ್ ಮೇಲಿರೋ ರೈಲಿಂಗ್ಸ್ ಮೇಲೆ ಹಬ್ಸಿದ್ದೀನಿ. ಇದಕ್ಕೆ ಕಮ್ಮಿ ಅಂತ ಹೇಳಿದ್ರೆ ಒಂದು 10 to 12 hours lighting ಬೇಕಾಗುತ್ತೆ, ಅಂದರೆ ಬಿಸಿಲು ಬೇಕಾಗುತ್ತೆ, ಮತ್ತು ಬಿಸಿಲು ಬೀಳೋ ಜಾಗದಲ್ಲೇ ಇರಬೇಕಾಗುತ್ತೆ. ಜಾಸ್ತಿ ಬಿಸಿಲಾದರೆ ಇದು ಅಂದರೆ ಸ್ವಲ್ಪ ಫ್ರೂಟಿಂಗ್ ಕಮ್ಮಿ ಮಾಡುತ್ತೆ. ಮತ್ತು ನೀವು ರೆಗ್ಯುಲರ್ ಏನು ಸಗಣಿ ಗೊಬ್ಬರ ಇರ್ಬೋದು ಅಥವಾ ವೆಜಿಟೇಬಲ್ ವೇಸ್ಟ್ ಏನಿದೆ, ಕಿಚನ್ ವೇಸ್ಟ್ ಇದೆ, ಅದು ಯೂಸ್ ಮಾಡಿಬಿಟ್ಟು ಕೂಡ ಬೆಳಿಬೋದು. ಸೊ ನೋಡಿ, ಈ ಗಿಡದಲ್ಲಿ already this is the third fruit. ಇಲ್ಲೊಂದು ಬಿಟ್ಟಿತ್ತು ಆ ಎಂಡಲ್ಲಿ, ಅದನ್ನ ನಾವು ಕಿತ್ಬಿಟ್ಟು ಯೂಸ್ ಮಾಡಿದ್ದೀವಿ. ಇದು ನೋಡಿ ಫ್ಲವರಿಂಗ್ ಆಗ್ತಾಯಿದೆ. ಫ್ಲವರ್ಸ್ ಎಷ್ಟು ದೊಡ್ಡದಾಗಿದೆ ನೋಡಿ. ಫ್ಲವರು ನೋಡಿ ಈ ಥರ ಎಷ್ಟು ದೊಡ್ಡದಿರುತ್ತೆ. ನನ್ನ ಕೈ ಕಂಪೇರ್ ಮಾಡಿದ್ರೆ ನೋಡಿ ಎಷ್ಟು ದೊಡ್ಡದಿದೆ. ತುದಿ ಕೂಡ ತೋರಿಸ್ಬಿಡ್ತೀನಿ. ಒಳಗಡೆ ನೋಡಿ ಈ ರೀತಿ ಕಾಣಿಸುತ್ತೆ. ಸೊ ಇದರಲ್ಲಿ ಮೇಲ್ ಫೀಮೇಲ್ ಆರ್ಗನ್ ಇರುತ್ತೆ. ಪ್ಲಸ್ಸು ಅದನ್ನ ನಾವು ಕೈಯಲ್ಲಿ ಕೂಡ ಪಾಲಿನೇಷನ್ ಮಾಡ್ಬೋದು. ಸೊ ಇದಾದಮೇಲೆ ಫ್ಲವರ್ಸ್ ಯೂಶ್ವಲಿ ಇಂಥ ಏರಿಯಾಸಲ್ಲಿ ಬಿಡುತ್ತೆ, ನೋಡ್ಸ್ ಅಂತ ಹೇಳ್ತೀವಿ, ಇಲ್ಲಿ ಬಿಡ್ತಾ ಇರುತ್ತೆ. ಈ ಚೂಪಾಗಿ ಏನು ಕಾಣಿಸುತ್ತಲ್ಲ, this is the leaf, ಇದರಲ್ಲಿ ಗಿಡದಲ್ಲಿರುವ ಎಲೆ ಇದು. ಸೊ ಈ ಎಂಡ್ಸಲ್ಲಿ ಫ್ಲವರಿಂಗ್ ಆಗುತ್ತೆ. ನೋಡಿ, ಒಂದು ಹಣ್ಣು ಕೂಡ ಅಟ್ ಪ್ರೆಸೆಂಟ್ ಇದೆ. ಇದು ಆಲ್ಮೋಸ್ಟ್ ಒಂದು ಹೂ ಬಿಟ್ಟು ಒಂದು ತಿಂಗಳಾದಮೇಲೆ ನಿಮಗೆ ಹಣ್ಣಾಗುತ್ತೆ. ಸೊ ಈ ರೀತಿ ಬೆಳ್ಕೊಂಡಾಗ ಅಡ್ವಾಂಟೇಜ್ ಏನಂದರೆ, ಒಂದು ಮಾರ್ಕೆಟಿಂದ ತಂದು ತಿನ್ನುವಂಥ ಅವಶ್ಯಕತೆ ಬೀಳೋದಿಲ್ಲ. Second thing, will be clear with our thoughts, ಇದಕ್ಕೇನು ಕೆಮಿಕಲ್ಸ್ ಇಲ್ಲ ಅಂತ. ಇದೇನು ಕೆಮಿಕಲ್ ಹಾಕ್ದೇ ಬೆಳೆದಿರುವಂಥ ಒಂದು ಡ್ರ್ಯಾಗನ್ ಫ್ರೂಟ್ ಇದು. ಸೊ ನಿಮ್ಮ ಮನೇಲಿ ಕೂಡ ಈ ರೀತಿ ಡ್ರ್ಯಾಗನ್ ಫ್ರೂಟ್ನ ಬೆಳ್ಕೊಬೋದು, ಈಸಿಯಾಗಿ ಬೆಳ್ಬೋದು. ಲೋವರ್ ಮೇಂಟೆನೆನ್ಸ್ ಫ್ರೂಟ್ ಇದು. ಮತ್ತು ಈ ಗಿಡಕ್ಕೇನು ಎಕ್ಸ್ಟ್ರಾ ಏನು ಬೇಕಾಗಲ್ಲ, ಜಸ್ಟ್ ಸಗಣಿ ಗೊಬ್ಬರ ಇಲ್ಲ ಕಿಚನ್ ವೇಸ್ಟ್ ಹಾಕಿದ್ರು ಚೆನ್ನಾಗಿ ಫ್ರೂಟ್ಸ್ ಬೆಳೆಯುತ್ತೆ. ಸೊ ಒಂದು ಸಲ ನೀವು ಟ್ರೈ ಮಾಡೋದನ್ನ ಮರಿಬೇಡಿ. ದಯವಿಟ್ಟು ಒಂದು ಡ್ರ್ಯಾಗನ್ ಫ್ರೂಟ್ ಟ್ರೀನ ನಿಮ್ಮ ಮನೆಯಲ್ಲಿ ಒಂದು ಸಣ್ಣ ಜಾಗ ಇದ್ದರೆ ನೆಟ್ಕೊಳ್ಳಿ ಅಂತ ಹೇಳ್ತಾ ಈ ವಿಡಿಯೋ ವ್ಲಾಗ್ನ ಮುಗಿಸ್ತಾ ಇದ್ದೀನಿ. Thank you very much.